ಮಾನಸ ಅರಿಯೇ ನಿನ್ನ ಮನಸ.
ಅಲ್ವೋ?
ಮಾತಾಡ್ಬೇಡ, ನನಗೆ ಟೈಮ್ ಇಲ್ಲ, ಬಸ್ ಮಿಸ್ ಆಗುತ್ತೆ. ಬಾಯ್ ಬಾಯ್. ಬಾವಂಗ್ ಹೇಳ್ಬಿಡು.
ಅಜ್ಜಿ ನಿಧಾನ.
ಗೌರ, ಹೊರಗಡೆ ಹೊರಟು ಬರ್ತೀನಿ. ಮಾನಸ, ಎದ್ದೊಳಕ್ ನಡಿ.
ಯಾಕ್ ತಾತ?
ಯಾಕೆ ಗೀಕೆ ಅಂತ ಕಣಿ ಕೇಳ್ಬೇಡ, ಒಳಗಡೆ ನಡಿ. ಏ ಗೌರ, ಕರ್ಕೊಂಡು ಇಡ್ವಳಿಕೆ. ಹ್ಮ್,
ನಮಸ್ಕಾರ ಯಜಮಾನ್ರೆ,
ಯಾಕೆ ಬಂದೆ ಇಲ್ಲಿ?
ಮಾನ್ಸನ್ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದೆ.
ನಿನಗ್ ಮಾಡಕ್ ಬೇರೆ ಏನು ಕೆಲಸ ಇಲ್ವಾ? ನನ್ ಮೊಮ್ಮಗಳ ಜೊತೆ ಅಲ್ಲಿ ಇಲ್ಲಿ ಸುತ್ತಾಡ್ಕೊಂಡು ಕಾಲ ಕಳೀತಾ ಇದೆಯಲ್ಲ, ನೋಡಿದ ಜನ ಏನ್ ಅನ್ಕೋತಾರೆ ಅನ್ನೋ ಪರಿಜ್ಞಾನ ಬೇಡ ನಿನ್ಗೆ?
ಅದು ಯಜಮಾನ್ರೆ, ನನಗೆ ಬೆಂಗಳೂರು ಕೆಲಸ ಸಿಕ್ತು, ಅದಕ್ಕೆ ಈ ಸಂತೋಷ ಸುದ್ದಿನ ಮಾನ್ಸಂಗ್ ಹೇಳಿ ಸ್ವೀಟ್ ಕೊಟ್ಟು ಹೋಗೋಣ ಅಂತ ಬಂದೆ.
ನಿನಗ್ ಕೆಲ್ಸ ಸಿಕ್ಕಿದ್ರೆ ಆ ಸಂತೋಷನ ನೀನ್ ಬಂದು ಬಳಗ ನಿಮ್ ನೆಂಟ್ರ ಹತ್ರ ಹಂಚ್ಕೋ. ಈಗ ಕಣ್ಕಂಡವ್ರ ಮನೆಗೆ ಬಂದು ಸಂತೋಷ ಹಂಚ್ಕೊಳಕ್ ಏನ್ ಅಗತ್ಯ ಇದೆ ನಿನಗೆ? ನಿನಗ್ ಕೆಲ್ಸ ಸಿಕ್ಕಿದ್ರೆ ನಾವು ಸಂತೋಷ ಪಡಕ್ಕೆ ನೀನೇ ನಮ್ ಬಂಧುನ ಬಳಗನ ನೆಂಟನ? ಯಾರೋ ನೀನು?
ನೀವು ನನ್ನ ಬಗ್ಗೆ ತಪ್ಪು ತಿಳ್ಕೊಂಡಿದ್ದೀರಾ ಅನ್ಸತ್ತೆ, ಅಥವಾ ನಿಮಗ್ ನನ್ನ ಮೇಲೆ ಕೋಪ ಬರೋ ಹಾಗೆ ನನ್ನ ಬಗ್ಗೆ ಯಾರೋ ಏನೋ ಹೇಳಿರ್ಬೇಕು. ಪರವಾಗಿಲ್ಲ, ನೀವು ಬೈದ್ರೂ ನನಗೇನು ಬೇಜಾರಿಲ್ಲ. ದೊಡ್ಡೋರು ಬೈದ್ರೆ ಅದ್ ನನ್ಗೆ ಅವ್ರು ಮಾಡಿದ ಆಶೀರ್ವಾದ ಅನ್ಕೋತೀನಿ.
ಆದ್ರೂ ಒಂದ್ ಮಾತು ಹೇಳ್ತೀನಿ ಯಜಮಾನ್ರೆ, ಮಾನಸ ನನ್ನ ಸ್ನೇಹಿತೆ. ಸಂತೋಷದ ಸುದ್ದಿನ ಅವಳ ಹತ್ರ ಹಂಚ್ಕೊಂಡ್ರೆ ಅದು ತಪ್ಪಾ?
ಈ ಸ್ನೇಹಿತ ಗೀತ ಎಲ್ಲ ಪ್ಯಾಟೆ ಹುಡುಗರ ಹತ್ರ ಮಡಿಕೋ, ನಮ್ಮ ಹಳ್ಳಿಲಿ ಇದಕ್ಕೆಲ್ಲ ಜಾಗ ಇಲ್ಲ. ನೋಡು, ಮಾನಸ ಈಗ ಮನೇಲಿಲ್ಲ, ಹೊರಗಡೆ ಹೋಗೋಳೆ. ಬಂದ ಮೇಲೆ ನಿನ್ ಕೆಲಸ ಸಿಕ್ಕಿರೋ ವಿಷಯ ನಾನೇ ಹೇಳ್ತೀನಿ. ಈಗ ಹೋಗ್ಬೋದು ನೀನು. ಹೇಳದ್ನಲ್ಲ ಹೋಗು ಅಂತ.
ಸರಿ ಯಜಮಾನ್ರೆ, ನಾ ಬರ್ತೀನಿ.
ಹೋಗ್ತೀಯೋ ಕತ್ತಿಡ್ ತಳ್ಳೋ ಇವಾಗ.
ನಿಮ್ಗ ತೊಂದರೆ ಬೇಡ, ನಾನೇ ಹೋಗ್ತೀನಿ. ಈ ಸ್ವೀಟ್ನ ಮಾನ್ಸಿಂಗ್ ಏನ್ ತಂದಿದ್ದೆ ಅವಳು ಕೊಟ್ಬಿಡಿ.
ಸ್ವೀಟ್ ಅಂತೆ ಸ್ವೀಟು, ಸೀಮೆ ಮೇಲೆ ಇಲ್ಲದ ಸ್ವೀಟು.
ಮಾನಸ ಅರಿಯೇ ನಿನ್ನ ಮನಸ, ನಿನ್ನಲೇ ಬೆರೆತಂತ ಮನಸ, ಮನಸ್ಸಿನ ಒಳಗಿನ ನೋವನೆಲ್ಲ ಹೃದಯದ ಬಾಗಿಲು ತೆರೆದಂತೆ, ಮನಸ್ಸಿನ ಒಳಗಿನ ನೋವನೆಲ್ಲ ಹೃದಯದ ಬಾಗಿಲು ತೆರೆದಂತೆ, ಹೊರಚೆಲ್ಲುವ ಗೀತೆ ಒಳನೋವಿನ ಜೊತೆ, ಹೊರಚೆಲ್ಲುವ ಗೀತೆ ಒಳನೋವಿನ ಜೊತೆ. ಮಾನಸ ಮಾನಸ. ಹರಿಯುವ ನೀರು ಹರಿವುದು ಮಾತ್ರ ಇಳಿಜಾರಿಗೆ ತಾನೇ, ಕಾರ್ಮೋಡಗಳು ಮಳೆಯನ್ನು ಸುರಿವುದು ಈಳಿಗೆ ತಾನೇ. ಹರಿಯುವ ನೀರು ಹರಿಯುವುದು ಮಾತ್ರ ಇಳಿಜಾರಿಗೆ ತಾನೇ, ಕಾರ್ಮೋಡಗಳು ಮಳೆಯನ್ನು ಸುರಿಯುವುದು ಈಳಿಗೆ ತಾನೇ. ಅದರಂತೆ ಈ ಬದುಕು, ಮೃದುವಂತೆ ಈ ಮನಸ್ಸು, ನೋವಿಗೂ ನಲಿವಿಗೂ ಸಮಪಾಲೆ ಈ ಮಾನಸ. ಮಾನಸ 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 ಮಾನಸ.